ಹಲೋ, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ Rajini. Welcome back to my YouTube channel. So ನಾನು ಈಗಾಗಲೇ ಫೋರ್ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬಟ್ ನನ್ನ self introduction ನಾನು ಇನ್ನೂ ಕೊಟ್ಟೇ ಇರಲಿಲ್ಲ. ಸೊ ಈ ವಿಡಿಯೋ ನನ್ನ ಕಿರು ಪರಿಚಯ. ಸೊ ನಾನು ರಜನಿ, ನಾನು ಮ್ಯಾರಿಡ್. ಸೊ ನನ್ನ ಹಸ್ಬೆಂಡ್ ಹೆಸರು ಶಶಿಕುಮಾರ್, ಅವರು ಓನ್ ಬಿಸ್ನೆಸ್ ಮಾಡ್ತಾರೆ. ಸೊ ನನಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಆಮೇಲೆ ನಾನು ಯಾವುದೇ ರೀತಿ ವರ್ಕ್ ಮಾಡಲ್ಲ, housewife, but makeup artist, self makeup artist ಅಷ್ಟೇ. ಯಾವುದೇ ಬ್ರೈಡಲ್ ವರ್ಕ್ ಎಲ್ಲ ಮಾಡೋದಿಲ್ಲ. ಸಿಕ್ಸ್ ಇಯರ್ಸ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಇದೆ. ಆ್ಯಂಡ್ ರೀಸೆಂಟಾಗಿ ಟೂ ಟು ತ್ರೀ ಮಂತ್ಸ್ ಆಯಿತು, ಕ್ರ್ಯಾಶ್ ಕೋರ್ಸ್ ಫ್ಯಾಷನ್ ಡಿಸೈನಿಂಗ್ ಕೂಡ ಮಾಡಿದ್ದೀನಿ. ಅದೇ ಫೀಲ್ಡ್ನ ಕಂಟಿನ್ಯೂ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಆ್ಯಂಡ್ then ನನ್ನ ಚಾನಲ್ ಬಗ್ಗೆ ಹೇಳೋದಾದರೆ, ನಿಮಗೆ ನನ್ನ ಚಾನಲಲ್ಲಿ makeup videos, skin care videos, ನನ್ನ ಲೈಫ್ ಸ್ಟೈಲ್ ಮತ್ತು travel videos and fashion hauls ಈ ರೀತಿ ಎಲ್ಲ ನೋಡೋಕ್ಕೆ ಸಾಧ್ಯ. ಆ್ಯಂಡ್ then ನಮ್ಮ ಫಾರ್ಮ್ ಇದೆ. ಸೊ ನಮ್ಮ ಫಾರ್ಮಲ್ಲಿ ಏನೆಲ್ಲ ಬೆಳಿತೀವಿ ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ I try my best to do that also. So ಇಷ್ಟೆಲ್ಲ ನನ್ನ ಇಂಟ್ರಡಕ್ಷನ್, ನನ್ನ ಕಿರು ಪರಿಚಯ. So please subscribe my channel. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಆದಷ್ಟು ಬೇಗ ತಲುಪುತ್ತೆ. So please do support. Thank you.